ರೈತರ ಜೀವನ ಹಿಂಗೆ ಐತೆ ನೋಡ್ರಿ. ಈ ಬೆಳೆ ಈಗ ಚಲೋ ಬಂದೈತ್ರಿ, ಆದ್ರೆ ಈ ಬೆಳೆಗೆ ಈಗ ರೇಟ್ ಇಲ್ಲ. ನಾಲ್ಕು ಸಾವಿರ ತರುವಾಗ ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡಿರಿ. ಎರಡು ಸಾವಿರದ ಹತ್ತೊಂಬತ್ತರ ಬರಗಾಲ ಬಂದಿತ್ತು ನೋಡ್ರಿ, ಅವಾಗೆಲ್ಲ ನಮ್ಗೆ ಅಲ್ಲೇನು ಎಲ್ಲ ಬೋರ್ ಬಂದಿದ್ದು ರೀ. ಆದ್ರೆ ಇದು ಒಂದೇ ಬೋರ್ ಚಲೋ ಇತ್ತು, ಅಷ್ಟು ನಮ್ಗೆ ಲಕ್ ಬೋರ್ ಐತ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಫೈನಲ್ ಇಲ್ದ್ರ ನಮ್ಮ ಹೊಸ ಮನಿದ ನೆಂಟಲ್ ರೆಡಿ ಐತ್ರಿ. ನೆಂಟಲ್ ಇದ್ರೆ ಎಲ್ಲ ಬಡ್ದಿರೋ ಮನೆ. ಈಗ ನಿನ್ನೆ ಇಲ್ಲದ್ರ ಎಲ್ಲ ಇಲ್ದ್ರ ನೆಂಟಲ್ದಾಗ ಕಾಂಕ್ರೀಟ್ ಎಲ್ಲ ಬಾಚಿರ್ರಿ ನೋಡ್ರಿ. ಈ ಥರ ರೆಡಿ ಆಗೈತಿ ಅಲ್ಲೆಲ್ಲ ಪೂರ. ಮತ್ತಿಲ್ದ್ರ ಇನ್ನೊಂದು ಸ್ವಲ್ಪ ಕರೆಕ್ಷನ್ ಮಾಡಿದ್ರಿ ನಿನ್ನೆಲ್ರ ಇಂಜಿನಿಯರ್ ಬಂದರು ಏನಂತ ಹೇಳ್ತಾನೆ ರೀ. ಈಗ ಇಲ್ದ್ರ ಇದೇನು ಸ್ಟೆಪ್ಸ್ ಹೆಂಗಾಗಿ ಹೊರ್ತಿರ್ಲ ಅವೆಲ್ಲರ ಚೇಂಜ್ ಆಗಿ ಇಲ್ಲಿಂದ ಸ್ಟೆಪ್ ಸ್ಟಾರ್ಟ್ ಆಗಿ ಈಚೆ ಕಡೆ ಇಲ್ದ್ರ ಹನ್ನೆರಡು ಸ್ಟೆಪ್ ಬರೋರಿ, ಮತ್ತು ಈ ಕಡೆ ಇಲ್ದ್ರ ಐದು ಸ್ಟೆಪ್ ಬರೋ. ಅಂದ್ರೆ ಇಲ್ಲಿ ಬಂದು ಹಿಂಗೆ ತಿರ್ಗೋದ್ರಿ. ಮತ್ತಲ್ರಿ ಗ್ಲಾಸ್ ಇಲ್ದ್ರ ಪೂರಾ ಒಂದು ಏಳು ಫುಟ್ ತನಕ ಏನಿರ್ತದೆ ಅದ್ರ ಹೋಗ್ತೈತ್ರಿ. ಮುಂದಿನ ಭೀ ರೆಡಿ ಆಗ್ತೈತಿ. ಇನ್ನೇ ಇಲ್ದ್ರ ಅದು ಏನೈತೆ ನೋಡ್ರಿ, ಇಲ್ದ್ರ ಸ್ಟೆಪ್ಸ್ ತಯಾರು ಮಾಡ್ಕೊ ಅವಾಗ ಮಾಡ್ಕೊತಾರತ್ತ. ಉಳ್ಕೆದೆಲ್ಲ ಇಲ್ದ್ರ ಈಗ ಬಡದ ನೆಂಟಲ್ಲಿ ಹೊಡೆದಾರ್ರಿ ನೋಡ್ರಿ. ಒಳಗೆಲ್ಲ ನೆಂಟ್ ನೆಂಟಲ್ದ ಕೆಲಸ ಇಲ್ದಿದ್ರ ಇಲ್ದಿದ್ರೆ ಎಲ್ಲ ಇದು ಇವೆಲ್ಲ ಬಡ್ಕೊಂಡು ಈ ಥರ ಎಲ್ಲ ಕಾಂಕ್ರೀಟ್ ಎಲ್ಲ ಕಲ್ಸಿ ಹಾಕಿದಾರು. ಏನಿಲ್ದ್ರೆ ಒಂದು ಎರಡು ಮೂರು ದಿವ್ಸ ಬಿಟ್ಟು ಆಮೇಲೆ ಇಲ್ದ್ರ ಇದನ್ನ ಬಿಚ್ತಾರೆ. ಬಿಚ್ಚಿದಾಗನ ಇದ್ರ ಮ್ಯಾಗ ಮತ್ತೆ ಮೂರು ಫುಟ್ ಗಾಡಿ ಬರ್ತೈತ್ರಿ. ಮತ್ತಿಲ್ದ್ರ ಗೌಂಡ್ಯದ ಅದನ್ನ ಕರ್ಸಿ ಮೂರು ಫುಟ್ ಗಾಡಿ ಹಬ್ಸೋದ. ಆಮೇಲೆ ಇಲ್ದ್ರ ಮ್ಯಾಗಿಲ್ಲದ ಸ್ಲಾಬ್ ಬೀಳ್ತೈತಿ. ಮತ್ತು ಇಲ್ದ ಸ್ಲಾಬ್ದಾಗ ಹೊರಗಿನ ನನ್ನ ಪ್ಲ್ಯಾನ್ ಇತ್ತಲ್ರಿ. ಇಲ್ಲಿಲ್ದ್ರ ಇಲ್ಲಿ ಭೀ ಗಾಡಿ ಬರ್ತೈತಿ ರೀ ಒಂದು ಐದೈದು ಫೂಟಿ ಫೂಟ. ಇಲ್ಲಿ ಮ್ಯಾಗ ಇಲ್ಲದ್ರೆ ಏನು ಸ್ಲಾಬ್ ಹೊರಗೆ ಬರ್ತೈತಿ ನೋಡ್ರಿ. ಅವಾಗ ಇಲ್ಲದ್ರ ಪೂರಾ ಇಲ್ಲಿ ತಗ ತೊಗೋಬೇಕಂತ ಪ್ಲ್ಯಾನ್ ಇತ್ತು ರೀ. ಆದ್ರೆ ಇಂಜಿನಿಯರ್ ಹೇಳ್ತಾರೆ ಇಲ್ಲಿ ತಗ ತೊಗೊಂಡ್ರೆ ನೀರು ಎಲ್ಲಿ ಬಿಡೋರ, ಅಂದ್ರೆ ಮ್ಯಾಗ ನೀರುಗಳು ಐತೆ ಅದೆಲ್ಲಿ ಬಿಡೋರ ಅಂತ ಅನ್ಕರ್ರಿ. ಅದಕ್ಕೆ ಇಲ್ಲದ್ರ ಒಂದು ಹಿಂಗೆ ಇಲ್ದ್ರ ಹಿಂಗೆ ಏನೈತೆ ಹಿಂಗೆ ಉದ್ದ ಇದಿಲ್ದ್ರ ಹದಿನೆಂಟ ಹದಿನೆಂಟನ ಹದಿನಾರು ಐತ್ರಿ. ಅದ್ರಾಗ ಇಲ್ದ್ರ ಅರ್ಧ ಇಲ್ದಿದ್ರ ಹೊರಗೆ ತೊಗೊಂಡ್ರಿ, ಅರ್ಧ ಇಲ್ದಿದ್ರ ಒಂದು ಎರಡು ಫೂಟ್ ತೆಗೆದು ಬಿಟ್ಬಿಡ್ರಿ ಅಂದಾರ ಹೊರಗೆ. ಸೊ ಆ ಥರ ಮಾಡಕ್ಕೆ ಬರ್ತಿತ್ತಾರೆ ಅದ. ಏನಿಲ್ದ್ರ ಉಗಾರ್ಕ್ ಹೋಗಿ ಬರೋಣ್ರಿ. ಉಗಾರ್ಕ್ ಯಾಕಂದ್ರೆ ಉಗಾರ್ದಾಗ ಒಬ್ಬ ರೈತ ಇಲ್ದಿದ್ರೆ ರೀ ನಮ್ಗೆ ಹೆಂಗೆ ಈಗ ಇರೋ ಸಲುವಾಗಿ ಇಲ್ಲದ್ರ ರೂಮ್ಗಳೆಲ್ಲ ಕಟ್ಟಿ ಪದ್ಧತಿ ಹೈಪೈ ಮಾಡಿರ್ತಾವ್ರಿ. ಹಂಗಿಲ್ಲದ್ರೆ ಎತ್ಗಳಿಗೆ ಮಾಡಿದಾರ್ತಾರೆ. ನಾ ಇಲ್ದ್ರ ಭಾಳ ಸಹಿತ ಹೋಗ್ಬೇಕು ಹೋಗ್ಬೇಕಂತ ಪ್ಲ್ಯಾನ್ ಇತ್ತು. ಮೊನ್ನೆ ಇಲ್ದ್ರೆ ಈಗ ತಿರ್ದಾಳ್ ಹೋಯ್ತು ನೋಡಿ ಡಾಕ್ಟರ್ ರೀ. ಹೋಗುವಾಗ ಇಲ್ಲದ್ರೆ ಹೋಗಾಮಿದ್ದನ್ರಿ, ಅದ್ರ ಟೈಮ್ ಸಿಗ್ಲಿಲ್ಲ, ಅದಕ್ಕೆ ಹೋಗಕ್ಕಾಗಲಿಲ್ಲ. ಅದಕ್ಕೆ ಇಲ್ಲದ್ರ ಇವತ್ತು ಹೋಗಿ ಬರೋಣ್ರಿ ಅತ್ತರಿ. ಹೋಗಾರ ಭಾಳ ದೂರ ಆಗೋಲ್ರಿ ಇಲ್ಲಿಂದ ಒಟ್ಟು ಭಾಳ ಮಾಡ್ರಿ ಒಂದು ಹನ್ನೆ ಹತ್ತು ಹನ್ನೆರಡು ಕಿಲೋಮೀಟ್ರ್ ಆಯ್ತು ಒಟ್ಟು. ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡ್ರೆ ನಾ ಭೀ ಬೇರೆ ಕೆಲ್ಸಗಳ್ದಾಗ ಬಿಸಿ ಇದ್ನು. ಅದ್ರ ಇವಾಗ ಹೋಗಿ ಬರೋಣ್ರಿ ಆತ. ಈಗಿಲ್ದ್ರ ಟೈಮ್ ಎಷ್ಟು ಐತ್ರಿ ಎಕ್ಸಾಕ್ಟ್ ಟೈಮ ಹನ್ನೊಂದುವರೆ ರೀ. ಅಲ್ಲಿ ಒಬ್ಬರು ದಾದಾಗ ನಾ ಕಾಂಟ್ಯಾಕ್ಟ್ ಮಾಡೀನಿ ರೀ, ನಾ ಬರತ್ತಾನ ಹಿಂಗೆ ವಿಡಿಯೋ ಮಾಡ್ಕಂತ. ಅವ್ರು ಇವರು ಕರೆಕ್ಟ್ ಒಂದು ಗಂಟೆಗೆ ಬರ್ರಿ, ನಾ ಫ್ರೀ ಇರ್ತಾನಂತ ಅಂದರು. ಅದಕ್ಕೆ ಇಲ್ಲದ್ರ ಏನು ಹೋಗ್ರಿ ಮನೆಗೆ, ಏನಾರ ಸ್ವಲ್ಪ ತಿನ್ನುನ್ರಿ, ಮತ್ತು ಡೈರೆಕ್ಟ್ ಇಲ್ದ್ರ ಹೋಗಾರ್ಕ ಹೋಗಿ ವಿಡಿಯೋ ಮಾಡ್ಕೊಂಡು ಬರೋಣ್ರಿ ಅಂತ ನಡ್ರಿ. ಈಗ ಇಲ್ದ್ರ ಪಪ್ಪ ಹೊಲಕ್ಕೆ ಹೊಂಟ್ರಿ, ನವ್ರ ಬಿ ಇಲ್ದ್ರ ಏನು ಹೋಗಾರ್ಕ ಹೊಂಟ್ರಿ ಆತ. ಮೊದಲ್ದ್ರ ರೊಕ್ಕ ಇಸ್ಕೊಂಡ್ರಿ ಅವನ ಕಡೆ. ಇವು ದುಡ್ಡು ದುಡ್ಡು ಪೈಸಾ ಥಸಂಗ್ ಸಾಶೆ ರೂಪಾಯಿ ಸಾಕು. ಹಾಂ ನೂರು ಸಾಕು ಬಿಡ್ರಿ ಎಣ್ಣೆ. ಮತ್ತಲ್ದ್ರ ಸಾಶೆ ಉಗಾರ್ಕ ಹೋಗಿ ಸಾಶೆ ಹಾಕಿ ತಗೋದು ಕರಿಬೇಕು ನೂರ. ಯಾಕಂದ್ರೆ ರೀ ಉಗಾರ್ ಕಷ್ಟ ಹೋಗೋದಲ್ಲ. ಉಗಾರ್ಕ್ ಹೋಗಿ ಬಂದ ಮತ್ತು ಮನೆಗೆ ಬಂದು ಸ್ವಲ್ಪ ಮೊಬೈಲ ಕ್ಯಾಮ್ರಾ ಚಾರ್ಜಿಂಗ್ ಎಲ್ಲ ಮಾಡ್ಕೊಂಡೆ. ಮತ್ತು ಸಾಯಂಕಾಲ ಇಲ್ದ್ರ ಕೊಲ್ಲಾಪುರಕ್ಕೆ ಹೋದಿದ್ರಿ.
ಈಗ ಇಲ್ದ್ರ ಅಂಗಡಿಗೆ ಬಂದ ದೋಸ್ತನ ಕರ್ಕೊಂಡ ಉಗಾರ್ಕ್ ಹೊಂಟಿದ್ದು ರೀ. ಶಿವರೂಪಾಯ ತೋರ್ಸ್ಕೊತ ಅಂಗಡಿಗೆ ಬಂದು ಅಂಗಡಿಯಿಂದ ಮುಂದೆ ಮಡವಾಳಕ್ ಬಂದದ್ದು ಮಡವಾಳಾಗಿಲ್ರಿ. ತೋರ್ಸ್ಕೊಂಡ್ ಹಾಂ ಮಳಿ ಬರಕಿದೆ ನೋಡ್ರಿ, ಮಳಿ ಬರಕಿದೆ. ಗಾಡಿಯಲ್ಲಿ ನಿಲ್ಸಿದವು. ದೋಸ್ತರು ಇಲ್ಲದ್ರ ವಿಡಿಯೋ ತಗೋಬೇಡ, ನಮ್ಮ ಅವ್ರ ಬ್ಯಾಂಕ್ದವರೆಲ್ಲ ಚಿಡಸ್ತಾರತ್ತ, ಅದಕ್ಕೆ ಓಡಿ ಒಳಗಾದ್ರ ಅವ್ರು. ಭಾರಿ ಐತಿ. ಏನಿಲ್ಲದ್ರ ಉಗಾರಿನ ಎಲ್ಲಿಂದ ಒಂದು ಇಟ್ರಿ ಒಂದು ಹತ್ತು ಕಿಲೋಮೀಟ್ರ್ ಆಗ್ಬೋದು ಆಲ್ಮೋಸ್ಟ್ ಹೋಗ್ಬಿಟ್ರತ್ತ. ಮಳಿ ಕಮ್ಮಿ ಐತೆ ಅನ್ಸಿ ನಮ್ಮ ಸಣ್ಣ. ಈಗ ಇಲ್ಲದ್ರ ಫೈನಲಿ ಉಗಾರ್ಗೆ ಬಂದು ರೀ. ಉಗಾರ್ಗೆ ಬಂದಿಲ್ಲದ್ರ ಎತ್ಗಳು ಹೇಳಿ ನೋಡಿ, ಎತ್ಗಳು ಇಲ್ರಿ, ಆಕಳುಗಳು ಅದಾವ ಎರಡ. ಆಕಳುಗಳು ಇಟ್ಟು ಹೈಫೈ ಮಾಡಿದಾರ ಅಂದ್ರೆ ರೀ ತೋರಿಸ್ತೇನೆ ನೋಡ್ರಿ. ಇಲ್ಲಿ ನೋಡಿಲ್ರಿ, ಇವಲ್ದ್ರ ಎರಡು ಆಕಳುಗಳು ಅದಾವ ರೀ. ಅದ್ರ ಸಲುವಾಗಿ ಇಲ್ಲದ್ರ ರೂಮ್ ಈ ಥರ ಕಟ್ಟಿದ್ದಾರೆ ಎರಡು ಆಕಳುಗಳ ಸಲುವಾಗಿ. ಮತ್ತಲ್ದ್ರ ಆಕಳುಗಳ ಕಿಮ್ಮತ್ತು ಜಾಸ್ತಿ ಅದಾವ ರೀ ಅದ್ರು. ಇಲ್ದ್ರ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ನ್ಯಾಣ ಐತದ್ರಿ. ಮತ್ತು ಅದು ಬಿಲ್ದ್ರ ಒಂದು ಲಕ್ಷ ಇಪ್ಪತ್ತು ಸಾವಿರ ನ್ಯಾನೋ ಸಮಥಿಂಗ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಒಂದು ಲಕ್ಷ ಹತ್ತು ಹತ್ತು ಸಾವಿರನ ಇಪ್ಪತ್ತು ಸಾವಿರ ನೋಡ್ರಲ್ಲ ಹೆಂಗೆ ಮಾಡಿದಾರು ಪೂರ. ಇಲ್ಲದ್ರ ಮ್ಯಾಗೆಲ್ಲ ಪಿ ಒ ಪಿ ಮಾಡಿದಾರೆ, ಲೈಟಿಂಗ್ ಎಲ್ಲ ಮಾಡಿದಾರೆ. ಮತ್ತಲ್ದ್ರ ರೂಮ್ ಯಾವ ಥರ ಐತೆ ನೋಡ್ರಲ್ಲ, ಕಿಡಗ್ರಿ. ಇಲ್ಲಿ ಐತಂದ್ರ ಫರ್ಚುಗಳೆಲ್ಲ ರೀ, ಕಾಲಾಗ ಮ್ಯಾಟ್. ಇಲ್ಲಿ ಮುಂದಿಲ್ದ್ರ ನೋಡ್ರಿ ಹುಲ್ಲಕ್ಕ ನೀರ್ಕ ಎರಡು ಇದು ಹುಲ್ಲಕ್ಕೆ ಮಾಡಿದಾರೆ ರೀ, ಮೇವ ಎಲ್ಲ ಒಣ ಮೇವಕ್ಕ. ಈಚೆ ಕಡೆ ಎಲ್ಲ ನೀರಿಗೆ ಮಾಡಿದಾರೆ. ಮತ್ತು ನೀರು ಹೋಗ್ಬೇಕು, ನೀರು ಬೀಳ್ಬೇಕು ಎಲ್ಲಪ್ಪ ಪದ್ಧತಿ ಸರಿ ಸಿಸ್ಟಮ್ ಮಾಡಿದಾರೆ. ಇಲ್ಲಿ ರಾಧಾಕೃಷ್ಣ ದೇವಿ ಐತಿ ನೋಡ್ರಿ, ಯಾವ ಥರ ನೋಡ್ರಲ್ಲ ಲಕ್ಸರಿ ಮಾಡಿದಾರೆ ನೋಡಿ ಪೂರ ಎಲ್ಲ ರೀ. ಹೈ ಪೈ ಕ್ರೇಜ್ ಮಸ್ತ್ ಇದಲ್ರಿ, ಬೆಂಕಿ ಹೆಂಗಿದೆ ನೋಡ್ರಲ್ಲ. ಮತ್ತಲ್ರಿ ಇದನ್ನ ಅಟ್ಟೆ ಮೇಂಟೈನ್ ಮಾಡಕ್ರಿ ಒಬ್ಬವ್ರು ಹಿಡಿದಾರೆ, ಅವರೆಲ್ಲ ಈಗ ಹೊರಗೆ ಹೋಗಿದಾರು. ಇಲ್ಲ ಅವ್ರು ತೋರಿಸ್ತಾನು. ಮತ್ತಲ್ದ್ರ ಏನು ಹೇಳ್ರಿ, ಇವನ್ನೆಲ್ಲದ್ರ ಬೇರೆ ಯಾಕೆ ಯೂಸ್ ಮಾಡಲ್ರಿ. ಒಟ್ಟು ಇಲ್ದ್ರೆ ಇದು ಫಂಕ್ಷನ್ ಮಾಡ್ತಾನೆ ನೋಡ್ರಿ, ಮನೆ ಉದ್ಘಾಟನೆಗೆಲ್ಲ ತರೋದಿರ್ತಿಲ್ಲ ಆಕಳುಗಳನ್ನ, ಅವತ್ತು ಕಷ್ಟ ಇತ್ತು ಈ ಥರ ಮಾಡ್ತಾ ಇರ್ತಾರೆ, ತೊಗೊಂಡು ಹೋಗ್ತಾರತ್ತ. ಅದನ್ನ ಬಿಟ್ಟು ಬೇರೆ ಯಾನೇ ಇಲ್ಲ, ಒಟ್ಟು ಹೈಫೈ. ಮತ್ತಲ್ರಿ ಏನ ಎ ಸಿ ಬಿ ಕುಣ್ಸಾರ ಅಂತಂದು ಒಳಗೆ ಆಕಳುಗಳ ಸಲುವಾಗಿ ಇಲ್ಲದ್ರ ರೀ ಎ ಸಿ ಕುಣ್ಸಾರ ರೀ ಒಳಗಿಲ್ಲಿ. ಈಗ ಇಲ್ದ್ರ ಅನ್ನ ರೀ ನಿಮ್ಗೆ ಇದು ಆಕಳ್ದ ಇದನ್ನ ಮಾಡ್ಕಿಲ್ಲದ್ರ ಪರ್ಪಸ್ ಏನೈತಿ, ಇದ್ರ ಉದ್ದೇಶ ಏನ ಹೇಳ್ತಾರೆ ನೋಡ್ರಿ, ಆ ಥರ ಮಾಡಿದ್ರು.
ಈ ಆಕಳು ಗುಡ್ಡೆ ಯಾಕೆ ಕಟ್ಸ್ಯಾರಂದ್ರ ಈ ಮಾಲಕರ ಈ ಮಾಲಕರ ಮೊದಲು ಪರಿಸ್ಥಿತಿ ಬರೋರು ಎಲ್ಲಾಗಿತ್ತು. ಯಾವಾಗ ಅವ್ರ ಆಕಳ ಒಂದು ಆಕಳ ಕೊಂಡು ತೊಗೊಂಬಂದ್ರು, ಆಕಳ ಕೊಂಡು ತೊಗೊಂಬರೋಣ ಅವ್ರ ಮನಿ ಪರಿಸ್ಥಿತಿ ಭಾಳ ಚಲೋ ಆಯ್ತು. ಈಗ ಸದ್ಯಕ್ಕೆ ಅವರು ಒಂದು ಈಗ ಸಾಲಿ ಸಾ ಗೌರ್ಮೆಂಟ್ ಸಾಲಿಗಳ ಅವ್ರ ಸಾಲಿಗಳು ಇರ್ತಾರಲ್ಲ, ಅಲ್ಲಿ ಊಟದೊಂದು ಇವ್ರು ವ್ಯವಸ್ಥೆ ಮಾಡ್ತಾರ ಅವ್ರ.
ಹಾಂ
ಹಂಗ ಅವ್ರೆಲ್ಲ ಒಂದು ಕಾಂಟ್ರಾಕ್ಟ್ ತಗೋತಾರ. ಈಗ ಸದ್ಯಕ್ಕೆ ಅದ್ರಲ್ಲಿ ಅವ್ರು ಈ ಆಕಳಲ್ಲಿ ಅವ್ರದ್ದೆಲ್ಲ ಹಿಂಗೆ ದೊಡ್ಡ ದೊಡ್ಡ ಬಿಸ್ನೆಸ್ ಸಿಕ್ಕಾವು. ಈಗೆಲ್ಲ ಅವ್ರ ಬಿಸ್ನೆಸ್ ಮೇಲೆ ನಡ್ದೈತಿ. ಈ ಆಕಳ ಸಂಬಂಧ ಈ ಆಕಳ ಸಂಬಂಧನ ಇಟ್ಟು ಚಲೋ ಆಗೈತೆ ಅಂತ ಹೇಳಿ ಈ ಆಕಳ ಸಂಬಂಧ ಹಿಂಗೆ P U P B U P ಒಂದು ಮಸ್ತ್ ಬಗ್ಗೆ ಗೋಟಿ ಕಟ್ಸಿದಾರೆ ಐದು ಲಕ್ಷ ರೂಪಾಯಿ ಕೊಟ್ಟು.
ಹಾಂ ಆಕಳದಿಂದ ಅವ್ರಿಗೆ ಭಾಳ ಇದನ್ನ ಆಗೈತೆ. ಇದು ಆಕಳ ಅಂದ್ರೆ ಯಾವಾಗ ತೊಗೊಂಬಂದ್ರು ನೋಡ, ಅವಾಗಿಂದ ಅವ್ರದ್ದು ನಸೀಬ್ ಚೇಂಜ್ ಆಗೈತಿ. ಸೊ ಅದ್ರ ಸಲುವಾಗಿ ಈ ಥರ ಮಾಡಿದಾರೆ.
ಈಗ ಇಲ್ದ್ರ ನಮ್ಮ ಹೊಲಕ್ಕೆ ಬಂದನ್ರಿ. ನಮ್ಮ ಹೊಲ್ದಾಗ ಇಲ್ದ್ರ ಏನೇನು ಬೆಳೆ ಮಾಡಿದವು ಎಲ್ಲ ತೋರ್ಸ್ತಾನತ. ಮತ್ತಲ್ರಿ ಇವು ನಮ್ಮ ಎಮ್ಗಳು ಮತ್ತು ಆಗೈತಿ ನೋಡ್ರಿ. ಇದ್ರ ಹೆಸರು ಗೌರಿ ಐತ್ರಿ, ಇದ್ರ ಹೆಸರು ರಾಣಿ, ಇದ್ರ ಹೆಸರು ಇಲ್ದ್ರ ಏನು ಗೆಸ್ ಮಾಡ್ರಿ ಹೇಳ್ರಿ. ಇದ್ರ ಹೆಸರು ಬರೀ ರಾಣಿ ಐತ್ರಿ. ಇಲ್ದ್ರ ಎಷ್ಟು ಕಿಮ್ಮತ್ತು ಇಟ್ಟಿರ್ಬೇಕಿದ್ರ ವಿಚಾರ ಒಂದು ಗೆಸ್ ಮಾಡಿರಿ. ಮೊದಲ್ದ್ರ ಹೊಲ್ದಾಗ ನಿಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾನೆ ಎಂಥವ್ರು ಐತ್ರಿ ಏನೇನು ಬೆಳೆ ಅಂತಂದ. ಆಮೇಲೆ ಬಂದ ಕೂಡಲೇ ಹೇಳೋರ್ತ ಗೆಸ್ ಮಾಡ್ತಿದ್ದೆ ಆ ಎಮ್ಮಿ ಕಿಮ್ಮತ್ತು ಇಟ್ಟಿರ್ಬೋದು ಅಂತ ನೋಡ್ರಿ. ಇದೆಲ್ಲ ಇಲ್ಲದ್ರೆ ಹುಲ್ಲು ಇರ್ತೈತ್ರಿ ಕಾಯಮ್ಮ. ಆದ್ರೆ ಇಲ್ಲದ್ರೆ ಈಗ ನಡುವು ಇಲ್ಲದ್ರ ಮನೆ ಬಿಚ್ಚಿದಲ್ರಿ, ಹಳಿ ಮನೆ ಸಾಮಾನೆಲ್ಲ ತಂದು ಇಲ್ಲಿ ಒಗ್ದಿದ್ದು. ಅದಕ್ಕೆ ಇಲ್ದ್ರಿ ಬೆಳೆ ಇಲ್ಲ ಏನಿಲ್ಲ. ಮೇವೆಲ್ಲ ಈಗ ಹಾಕಿದವು. ಈಗ ನಾಡ್ಗಿದ್ ನೋಡ್ರಿ, ಸಾಲು ಸಾಲು ಹಚ್ಚೈತಿ. ಈ ನಾಡ್ಗಿದಿ ಇನ್ನೂ ಇದೆಲ್ಲ ಹಚ್ಚೋದೈತಿ, ಎಲ್ಲ ಹಚ್ಚುಣ್ರಿ ಆತ. ಮತ್ತಲ್ರಿ ಇದು ನಮ್ದು ಬೋರ್ ಐತ್ರಿ. ಇದು ಬೋರ್ ಇಷ್ಟು ನಮ್ಗೆ ಲಕ್ಕಿ ಐತಂದ್ರೆ ರೀ, ಎರಡು ಸಾವಿರದ ಹಾಂ ಎರಡು ಸಾವಿರದ ಹತ್ತೊಂಬತ್ತರ ಇಲ್ಲದ್ರೆ ಪೂರ ಬರಗಾಲ ಬಂದಿತ್ತು ನೋಡ್ರಿ. ಅವಾಗ ಭೀ ರೀ ಬೋರ್ ಚಾಲು ಐತ್ರಿ ಅಣ್ಣ. ನಮ್ಗೆ ಅಲ್ಲೇನು ಎಲ್ಲ ಬೋರ್ ಬಂದಿದ್ದು ಖರೆ ರೀ, ಇದೊಂದ ಬೋರ್ ಚಾಲು ಐತ್ರಿ ಅವಾಗ. ಭಾಳ ಬರೀ ಐತ್ರಿ. ಮತ್ತಲ್ರಿ ಇಲ್ಲಿ ಭೀ ಎಲ್ಲ ಹುಲ್ಲು ಮಾಡೋದೈತಿ, ಹಚ್ಚೈತಿ, ಜಲ್ ನಾಟೈತಿ, ಆ ಕಡೆದೆಲ್ಲ ನಾಟೋದೈತಿ ನೋಡ್ರಿ. ನೋಡ್ರಿ ಇಲ್ಲಿಂದ ಇಲ್ಲದ್ರೆ ಬೆಳೆ ಐತ್ರಿ ಕಡೆ ಕಬ್ಬ ಎಲ್ಲ. ಚಪ್ಪಲ್ ಇಲ್ಲೇ ಕೊಂಡಿರತ್ತ. ಮೊನ್ನೆ ಇಲ್ರಿ ಚಪ್ಪಲ್ ಹಾಕೊಂಡಿಲ್ರಿ ಹೊಲ ತಿರ್ಗಾಡಕತ್ತೀನಿ ರೀ. ಪಪ್ಪ ಬಂದು ಬೇದ್ರ ಹೊಲ ಚಪ್ಪಲ್ ಹಾಕೊಂಡು ಹಾಕ್ತೀರಿ ಅಡ್ಗೆ ಆತ. ಯಾಕಂದ್ರಿ ರೈತರು ಯಾರು ಭೀ ರೀ ಹೊಲ್ದಾಗ ಅವರು ಹೊಲ್ದಾಗ ಚಪ್ಪಲ್ ಹಾಕೊಂಡು ತಿರ್ಗಾಡಲ್ರಿ. ಯಾಕಂದ್ರೆ ಹೊಲ ಇಲ್ಲದ್ರೆ ದೇವ್ರ ಅಂತ ತಿಳ್ಕೊತಾರು. ದೇವ್ರ ಇದ್ದಂಗೆ ಬಿಡ್ರಿ ಹೊಲ ಭೀ. ಇಲ್ರಿ ಹೊಲ್ದಾಗ ಏನೈತೆ ಹೇಳ್ರಿ ಬೆಳೆ ಇಲ್ಲದ್ರ ಈಗ ಕಬ್ಬ ಲಾವಣಿ ಮಾಡಿದವ್ರಿ. ಲಾವಣಿ ಮಾಡಿಲ್ರಿ, ತರು ಹಚ್ಚೈತಿ. ಮತ್ತಲ್ದ್ರ ನಡುವು ಇಲ್ದಿದ್ರೆ ಮೆಣ್ಸಿಗೆ ಗಿಡಗಳು ಹಚ್ಚಿದವು. ಮೆಣ್ಸಿಗೆ ಗಿಡಗಳ ಮತ್ತು ಕೊತ್ತಂಬರಿ ಭೀ ಐತಿ. ಕೊತ್ತಂಬರಿ ಎಲ್ಲ ಇಲ್ಲದ್ರೆ ಒಂದು ಕಣ್ಣಿಗೆ ಕೊತ್ತಂಬರಿ ಹಾಕಿದ್ರಿ ಆ ಕಡೆ, ಮತ್ತು ಉಳ್ಕೆದೆಲ್ಲ ಮತ್ತು ಮೆಣ್ಸಿಗೆ ಉಳ್ದವು. ಮತ್ತಂದ್ರೆ ಮೊನ್ನೆ ಏನಾನ ಬೇರೆ ಬೇರೆ ಕಾಯಿಪಲ್ಯ ಭೀ ಹಾಕಿದ್ರಿ, ಪಲ್ಯಗಳು ಭೀ ಹಾಕಿದ್ರಿ. ಮತ್ತಲ್ದ್ರೆ ಇದು ಯಾವ್ದು ರೀ ಬೌಚೆಕಾಯಿ ಭೀ ಹಾಕಿದ್ರಿ, ಎಲ್ಲ ಹಾಕೈತಿ. ಈ ಥರ ಇದ್ರು. ಈ ಹೊಲ್ದಾಗ ಇಲ್ದ್ರೆ ಟೋಟಲ್ ನಾಲ್ಕು ಸಾವಿರ ತರು ಹಚ್ಚಿದವ್ರಿ. ನಾಲ್ಕು ಸಾವಿರ ತರಿ ಅವ್ರ ಅವ್ರಿಲ್ದ ತೊಗೊಂಡು ಬಂದು ಹಚ್ಚ ಹೋಗ್ತಾರೆ ರೀ. ಮಹಾರಾಷ್ಟ್ರದಿಂದ ತರಿಸಿದ್ದು ರೀ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟರ್ ದೂರದಿಂದ ಅವ್ರು ತಂದು ಹಚ್ಚಿ ಹೋಗಿಲ್ದ್ರ ರೀ. ನಾಲ್ಕು ಸಾವಿರ ತರುವಾಗ ಹನ್ನೆರಡು ಸಾವಿರ ರೂಪಾಯಿ ತೊಗೊಂಡೇರಿ. ಪೂರಿ ಎಲ್ಲ ಕೆಲರ ಹತ್ರ ಮುಗಿತಾರೆ. ಅವ್ರು ಬರ್ತಾರೆ, ಅವ್ರ ಹಚ್ತಾರೆ, ಅವ್ರ ಅಂಗಡಿ ಹೊಡಿತಾರೆ, ಎಲ್ಲ ಎಲ್ಲ ಅವ್ರವ್ರು ಮಾಡಿರ್ತಾರೆ. ನಾವು ಹಚ್ಚೋರದ್ದು. ಆದ್ರೆ ನಾವು ಇಲ್ದ್ರ ಮನೆ ಕೆಲಸ ಸ್ವಲ್ಪ ಬಿಸಿ ಇದಾವ್ರಿ. ನಾ ಇಲ್ಲದ್ರ ಹೊರಗಿದಾನು ಏನಂದ್ರೆ ಬೇರೆ ಬೇರೆ ಕೆಲಸಗಳು ನಡೆದವು. ಇಲ್ಲದ್ರ ನಾವು ಯಾವಾಗ ಹಿಂಗೆ ಆಳುಗಳು ಕರ್ಸಿ ಹೊಲ್ದಾಗ ಹಚ್ಚೇ ಇಲ್ರಿ ಯಾವಾಗ. ಯಾಕಂದ್ರಿ ಮನೇಲೇನ ಜಾಸ್ತಿ ಗುದ್ದಾಡ್ತಾವ ಅವ್ರ, ನಾ ಪಪ್ಪ ಮಮ್ಮಿ ಅಣ್ಣ ಎಲ್ಲರೂ. ಇಲ್ದ್ರ ಅವಾಗ ಇಲ್ದ್ರ ಟೈಮ್ ಎಲ್ಲ ಆಗಿತ್ತು. ಅದಕ್ಕೆ ಇಲ್ದ್ರ ಆಳುಗಳು ಮಾಡ್ಕೊಂಬಿಟ್ಟು. ಯಾಕಂದ್ರೆ ಲಾವಣಿ ಮಾಡೋಣ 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 ಅಂತಂದು ಯಾರೋ ಒಂದು ಎರಡು ಎರಡೂವರೆ ತಿಂಗಳೈತ್ರಿ ಅವಾಗಿಂದ ನಡೆದಿತ್ತು, ಆಗುಲಾಗಿತ್ತು. ಅದಕ್ಕೆಲ್ಲ ಲಾಸ್ಟಿಗೆ ಆಳುಗಳು ಹಚ್ಚಿ ಮುಗಿಸ್ಬಿಟ್ಟು. ಈಗ ನೋಡಿಲ್ರಿ ಕೊತ್ತಂಬರಿ ಇಲ್ದಿದ್ರ ಈ ಥರ ಬಂದೈತಿ, ಮಸ್ತ್ ಬಂದೈತಲ್ರಿ ಕೊತ್ತಂಬರಿ. ಆದ್ರೆ ಏನು ಹೇಳ್ರಿ ಈ ಕೊತ್ತಂಬರಿ ರೇಟ್ ಇಲ್ರಿ. ರೈತರ ಜೀವನ ಹಿಂಗೆ ಐತಿ ನೋಡ್ರಿ. ಈ ಬೆಳೆ ಈಗ ಚಲೋ ಬಂದೈತ್ರಿ, ಆದ್ರೆ ಈ ಬೆಳೆ ಈಗ ರೇಟ್ ಇಲ್ಲ. ಒಟ್ಟು ಐದು ರೂಪಾಯಿ ಸುಂಡೈತ್ರಿ. ಹಿಂಗೆ ಯಾರು ತಗೋರ್ರಿ, ಮಾರಿ ತಗೋಲ್ಲ ಬೈಯಲ್ರಿ. ಈಗ ಇಲ್ದ್ರ ನಾ ಮನೆ ಕಡೆ ಹೋಗೋಣ ರೀ, ಅದಕ್ಕೆ ಸ್ವಲ್ಪ ಕಿತ್ಕೊಂಡು ಹೋಗ್ರಿ ಆತ.
ಹತ್ತಿದ ಮನ್ಯಾಗ ನಾನಾ ಯಾವ ಯಾವಾರು ಬಂದಾಗ ಕಿತ್ಕೊಂಡು ಹೋಗ್ತಾನೆ ರೀ. ಎಲ್ಲಾರು ಮನೆಯವ್ರು ಯಾರು ಗೊತ್ತಿಲ್ಲ, ಇಲ್ಲ ನಮ್ಮ ಗಲ್ಯಾನವ್ರು ಯಾರೋ ಒಬ್ಬರು ಯಾರ್ಯಾರು ಬೇಕಾಗಿರ್ತೊಂಡ್ರಿ ಅವರಷ್ಟು ತೊಗೊಂಡು ಹೋಗ್ತಾರೆ. ನೋಡಿದ್ರಿ ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್ ಐತ್ರಿ. ಯಾನ್ ಕತ ಹೋಗೋದಲ್ಲ, ಯಾನೇ ಇಲ್ಲ, ಯಾನ್ ಇಲ್ಲ ರೀ, ತಂತಾನೆ ನ್ಯಾಚುರಲ್ ಬಂತು. ನ್ಯಾಚುರಲ್ ಅಂದ್ರೆ ಇದನ್ನ ಅವ್ರು ಹಾಕಿದವ್ರಿಗೆ ಕಾಳ. ವಿಡಿಯೋ ಚಾನಲ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ನೋಡಿದಾಗ ರಾಧೆ ರಾಧೆ.